Friends, welcome to our channel. ನಾನು ಅನ್ವಿತ್. ಇವತ್ತು ನಾವು ನಂಗೆ ಗಂಟಲು ನೋವು ಬಂದೈತೆ, ಅದಕ್ಕೆ ನನ್ನ ವಾಯ್ಸ್ ಚೇಂಜ್ ಆಗೈತೆ ಏನೋ ಅನ್ಕೋಬೇಡ್ರಿ. ಇವತ್ತು ನಾನು ಸ್ಕೂಲ್ ಹಾಲಿಡೇ ಮಾಡಿ, ಅದಕ್ಕಂದ್ರೆ ನಂಗೆ ಗಂಟಲು ನೋವು ಆಗೈತೆ ಅದಕ್ಕೆ.
ನೋಡ್ರಿ, ಅವನು ಗಂಟ್ಲು ಬಂದ್ಬಿಟ್ಟೈತ್ರಿ, ಉಗುಳು ನುಂಗಕ್ಕೆ ಬರಲ್ದಂತ. ಹಂಗಾಗಿ ಸ್ಕೂಲ್ ಇವತ್ತು ಹಾಫ್ ಡೇ ಅಲ್ಲ, ಹಂಗಾಗಿ ನಾನೇ ಸ್ಕೂಲು ಬೇಡ ಅಂತ ಬಿಡ್ಸೀನಿ ರೀ.
ಮಮ್ಮಿ, ನಾನು ಇವತ್ತು ಮಣ್ಣು ಟೀ ತೊಲ್ಲಲ್ಲ.
ಕಿರಿಕಿರಿ ಕೊಡಲ್ಲ ಮನಗ ನೋಡ್ರಿ.
ಆಗಲ್ ಕೊಡ್ತಾನವ.
ಆಗಲ್ ಕೊಟ್ಟ ನನಗೆ. ಇದು ಇಟ್ಟ ತತ್ತೈತ್ರಿ. ಇವನ್ ಇದು ಜಗ್ಗ ಕಾಡಿಸ್ತೈತಿ ಹುಡುಗ ಸಣ್ಣದು ಅಡ್ಡಿಲ್ಲ. ಇದು ಕೆಂಪಿ, ಇದು ಭಾಳ ಮೂಗ್ದೈತ್ರಿ, ಅಳ್ತೈತಿ, ಎಲ್ಲದಕ್ಕೂ ಅಳ್ತೈತಿ. ಅವ ಸ್ವಲ್ಪ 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 ಚೇಂಜ್ ಅದನ್ರಿ, ಭಾಳ ಉಡಾಳದನ್ನ. ಇದು ಸ್ವಲ್ಪ ಮುಗ್ದಾಗತ್ತೆ. ಅವು ಏನಂದ್ರೆ ಇದು ತಡನೇ ಇಲ್ಲ, ಇದಕ್ಕೆ ಅಲ್ಲೇ ಕಣ್ಣೀರ ಬಂದ್ಬಿಡ್ತಾವೆ ತಡೆಯಲ್ಲನ. ಎಷ್ಟೊತ್ತು ಇಷ್ಟೊತ್ತು ಅತ್ತಾನೆ ಈಗ. ಅದಕ್ಕೆ ರಮ್ಸಾಕ ಇಬ್ಬರಿಗೆ ಗ್ಯಾಸ್ ಕಟ್ಟಿ ಮೇಲೆ ಕೂಡ್ಸ್ಕೊಂಡೆ. ಇಬ್ಬರಿಗೆ ನೆಗಡಿ ಜೋರು ಐತ್ರಿ, ಹಾಗಾಗಿ ಸ್ವಲ್ಪ ಜೇನುತುಪ್ಪ ಹಾಕೊಟ್ಟೀನಿ.
ನಂಗೆ ಗಂಟಲು ನೋವು ಆಯ್ತಲ್ಲ ಅದಕ್ಕೆ ಅಣ್ಣ.
ಅದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ, ಇದು ಜೇನುತುಪ್ಪ ನೋಡ್ರಿ, ನಂಗಂತೂ ಭಾಳ ಬೇಜಾರಾಗ್ಬಿಟ್ಟೈತಿ. ಇದನ್ನು ಹೆಂಗೆ ಮಾಡ್ಬೇಕಂತ ಗೊತ್ತಾಗವಲ್ದು. ನೋಡ್ರಿ ಅಲ್ಲಿ ಕೆಂಪಿರ್ವಿ ಇಷ್ಟು ಬಿದ್ದುಬಿಟ್ಟವು, ಚಲೋಕ್ಕೂ ಮನ್ಸಿಲ್ಲ, ತಿನ್ನೋಕ್ಕೂ ಕಷ್ಟ ಆಗ್ತೈತಿ. ಈಗ ಹಾಕೊಟ್ಟೀನಿ, ಅದ್ರಾಗ ಸೈಡ್ ನೋಡಿ ನೋಡಿ ತಿನ್ನಾಕತ್ಯಾರ ಅವರು. ಒಂಚೂರು ಬೆರಳಿಲ್ಲ ಇರುವಿಲ್ದೆ ಇರೋ ಕಡೆ ಅಂತ ಒಂದು ನೆಕ್ಕಾಕತ್ಯಾರ. ಇದು ನಿಮ್ಗೆ ಏನಾದರೂ ಗೊತ್ತಿದ್ರೆ ಸೊಲ್ಯೂಷನ್ ಕಮೆಂಟ್ ಮಾಡಿ ತಿಳಿಸ್ರಿ.
ಮಮ್ಮಿ ಏನಲ್ಲ.
ನಾನು ಇದು ಸೋಸ್ಬೋದೇನ್ರಿ ಒಂದು ಅರ್ಬಿಗೆ ಹಾಕಿ, ಆದ್ರೆ ಭಾಳ ಹನಿ ವೇಸ್ಟ್ ಆಗುತ್ತಂತ ನಾ ಅನ್ಕೋತೀನಿ. ಬೇರೆ ಏನಾದರೂ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಏನು ಮಾಡ್ಬೋದು ಅಂತೇಳಿ. ಅವು ಎಲ್ಲ ಭಾಳ ಭಾಳ ಹೋಗ್ಬಿಟ್ಟವು ಇರಿವಿ. ಇವ್ರು ಯಾವಾಗ ಒಮ್ಮೆ ತಗೊಂಡು ನೀಟಾಗಿ ಮುಚ್ಚಿಲ್ರಿ ಅದನ್ನ ಟೈಟಾಗಿ, ಅದಕ್ಕೆ ಇರಿವಿ ಸೇರ್ಯಾವು. ತಂದು ಇಷ್ಟು ತಿಂಗಳಾಗಿತ್ತು, ಒಟ್ಟೆ ಇರಿವಿ ಆಗಿದ್ದಿಲ್ಲ ಅದ್ರೊಳಗೆ. ಈಗ ಮೊನ್ನೆ ರೀಸೆಂಟಾಗಿ ಒಮ್ಮೆ ಓಡ್ಸಿಗೆ ಜೇನು ಹಾಕ್ಕೊಂಡಾರ, ಹಾಕ್ಕೊಂಡು ಅದನ್ನ ಟೈಟಾಗಿ ಮುಚ್ಚಿಲ್ಲ, ಹೋಗ್ಬಿಟ್ಟವು. ಈಗ ನಾವು ಬಿಸಿನೀರು ಕಾಯ್ಸ್ಕೊಂಡಿನಿ ಕುಡಿಯೋಕೆ. ಈಗ ನೀರು ಕುಡಿದು ಏನು ಮಾಡ್ಬೇಕು ನಾಷ್ಟ ಈಗ?
ಮಮ್ಮಿ
ನಿಂಗೆ ಏನು ಮಾಡ್ಬೇಕು ನಾಷ್ಟ ಈಗ?
ಒಳ್ಳೆ.
ಅವಲಕ್ಕಿ,
ಉಪ್ಪಿಟ್ಟು.
ಉಪ್ಪಿಟ್ಟು ಒಂದು ಹೇಳ್ರಿ.
ಉಪ್ಪಿಟ್ಟು ಬೇಡ.
ಉಪ್ಪಿಟ್ಟು ಬೇಡ,
ಅವಲಕ್ಕಿ.
ಉಪ್ಪಿಟ್ಟು ಮಾಡನ್ಕಂದ ಈಗ ಉಪ್ಪಿಟ್ಟೆ ತಿನ್ನಬೇಕು.
ಅಮ್ಮಮ್ಮ ಒಳ್ಳೆ.
ಹೇ ಅವಲಕ್ಕಿ
ಉಪ್ಪಿಟ್ಟು.
10 ಯಾರಿಗೆ ಬರುತ್ತಾ ಅದ? 1 2 3 4 5 6 7 8 9 10. ಅವಲಕ್ಕಿ. ಹೌದು ನೀ ಎಡಬೇಡಪ್ಪ ಯಪ್ಪ, ನೀ ಎಲ್ಲದಕ್ಕೂ ಕೊಡ್ಬೇಡ ನೋಡು, ನಂಗೆ ನೋಡೋಕ್ಕಾಗಲ್ಲ ಬಂಗಾರಿ.
ಈಗ ಮಾಡು.
ಹಾಂ, 1 2 3 4 5 6 7 8 9 10 ಉಪ್ಪಿಟ್ಟು.
ಈಗ ಅದು
ಜೋರಾಗಿ ಹೇಳು, ಅವಲಕ್ಕಿ ಪವಲಕ್ಕಿ ಅಲ್ಲ. ಹಾಂ ಹಾಂ
ಅದಲ್ಲ ಬೇರೆ. ನಾನು ಹೋಗಪ್ಪ.
ಹ್ಞೂ ನಂದು ಪ್ಲ್ಯಾನ್ ಇದ್ದಿದ್ದು ಇವತ್ತು ತರಕಾರಿ ಉಪ್ಪಿಟ್ಟು ಮಾಡ್ಬೇಕಂತ ಹೇಳ್ರಿ.
1 2 3. ಅಬೆ ದುಬೆ ಸೈತ ನಂಬರ್ ಅಬೆ ದುಬೆ ಡುಲಾಬ್ ದುಬೆ ಸೈತ ನಂಬರ್ 1 2 3.
ಇವನೊಬ್ಬ ಅವಲಕ್ಕಿ ಅಂತ ನಿಂತಾನೆ.
ಅಮ್ಮ
ಏಯ್
ಅಬೆ ಡುಬೆ ಡುಲಾಬ್ ಡುಬೆ ಚಟ್ಟ ನಂಬರ್ 2 3 you get free. Abe dube shaitan number abe abe dube dula dube shaitan number 1 2
3 uppittu.
you get free.
You get free. ಯಾರಿಗೆ ಆಯ್ತು? ಅವಲಕ್ಕಿ ಆತು. ಏನೋ ಒಂದು ಮಾಡ್ತೀನಿ
ಅಬೆ ಡುಬೆ.
ಬರ್ರಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಈ ಮಂಗ್ಯಾನ ಆಟನ ಸ್ವಲ್ಪ ನೋಡಿರಿ ಹೆಂಗೆ ಹೆಂಗೆ ಮಾಡ್ತೈತಿ. ಇವತ್ತು ಪರವಾಗಿಲ್ಲ, ಆ್ಯಕ್ಟಿವ್ ಆಗ್ಯಾನ ಫುಲ್. 2 ದಿನ ಅಷ್ಟೇ ಆ್ಯಕ್ಟಿವ್ ಇರಲಿಲ್ಲ, ಇವತ್ತು ಆ್ಯಕ್ಟಿವ್ ಆಗ್ಯಾನ. ಮುಖಕ್ಕೆ ನೆಗಡಿಗೆ ಹಿಂಗಾಗಿದ್ದು ಅದು ಮುಖ ದಪ್ಪ ದಪ್ಪ ಆಗ್ತೈತಿ ಬಂಗಾರ ಇದು. ಇವತ್ತು ಬೆಳಿಗ್ಗೆ ಎದ್ದಾಗಿಂದ ಇದೇ ಕೆಲಸ ಮಾಡೇನಿ ರೀ. ಸ್ಟವ್ ಪೂರ್ತಿ ನೋಡ್ರಿ ಮುಖ ಕಾಣಂಗದೆ ಆಗೈತಿ, ಅಷ್ಟು ಸ್ವಚ್ಛಾಗಿ ಸೋಪ್ ಹಚ್ಚಿ ತಿಕ್ಕೀನಿ. ಇದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಕತ್ತಿತ್ತು. ನಾನು ಪ್ರತಿ ಸಲ ಪ್ರತಿದಿನ ಹೆಂಗೆ ಮಾಡ್ತೀನಿ ರೀ, ಇದನ್ನಷ್ಟೇ ಒರ್ಸ್ಕೊತಿರ್ತೀನಿ. ಇದನ್ನು ಅದು ಸ್ಕ್ರಬ್ ಹಚ್ಚಿ ತಿಕ್ಕಕ್ಕೆ ಹೋಗಿರಲ್ಲ. ಇದು ಗಾಚ್ ಗೀಚ್ ಇಲ್ಲಿ ಆಗೈತೆ ನೋಡ್ರಿ, ಈ ಥರ ಗಾಚ್ ಗೀಚ್ ಆಗುತ್ತೆ ಇದು. ಹಾಗಾಗಿ ಜಾಸ್ತಿ ಆ ಥರ ತಿಕ್ಕಲ್ಲ ನಾನು. ಅದು ಇದು ಒಂದು ಗ್ರೀನ್ ಬ್ರಷ್ ಇರ್ತಲ್ಲ, ಅದ್ರಲ್ಲಷ್ಟೇ ಹಿಂಗೆ ಸೋಪಿನ ಇದು ಮಾಡಿ ಒರ್ಸ್ಕೊಂಡಿರ್ತೀನಿ. ಇವತ್ತು ಆ ಬ್ರಷಲ್ಲೇ ತಿಕ್ಕಿನಿ. ಇದು ಅಂತೂ ಭಾಳ ಭಾಳ ಯೂಸ್ ಮಾಡ್ತೀನಲ್ಲ ರೀ ಸ್ಟವ್ನ, ಇದು ಭಾಳ ಕರ್ರಗಾಗ್ಬಿಟ್ಟಿತ್ತು ಇವತ್ತು. ಹಾಗಾಗಿ ನೋಡೋಂಗಾಗಿರ್ಲಿಲ್ಲ, ಅದು ಕ್ಲೀನ್ ಮಾಡ್ಬೇಕಂತೆ. ಬೆಳಿಗ್ಗೆ ಎದ್ದು ಬಂದ್ಬಿಟ್ಲೆ ಇದು ಇದು ಇದಕ್ಕೆ ಅದನ್ನ ಹಚ್ಬೇಕು ಹಚ್ಬೇಕಂತೀನಿ, ಹಚ್ಚಕ್ಕೆ ಟೈಮ್ ಕೊಡೋಲ್ಲ ನಂಗೆ. ಅದು ಒಂದು ಕವರ್ ಹಾಕ್ತಾರಲ್ರಿ, ಇಲ್ಲಾಂದ್ರೆ ಈ ಟೈಲ್ಸ್ ನೋಡೋಂಗಿಲ್ಲ ಇರಲ್ಲ ಇದು. ಈಗ ಅಷ್ಟು ತಿಕ್ಕಿನಿ ಇಷ್ಟೊತ್ತು ಅಂಟು ಅಂಟು ಅಂಟು. ಓ ಸೂಪರ್ ಐತಿ. ಈ ಕೆಲಸ ಮಾಡ್ಕೊಂಡೀನಿ. ಇಡು ಅಣ್ಣ ಬರ್ರಿ, ಈಗ ನಾಷ್ಟ ಮಾಡ್ತೀನಿ, ಮಾಡಿ ಮತ್ತೆ ಏನಾಗುತ್ತಾ ಕಂಟಿನ್ಯೂ ಮಾಡ್ತೀನಿ ಲಾಗ್. ಚಾಪಿ ಎದ್ದಾಕತ್ಯಾರ. ಚಾಪಿ ಇದು ಗಾಳಿ ಬಿಟ್ಟೈತಲ್ರಿ, ಹೊಲಸು ಗಾಳಿ ಬಿಟ್ಟಿರ್ತೈತಿ. ಈಗ ಇವತ್ತು ಇದನ್ನೂ ಒರೆಸ್ಕೊಂಡೀನಿ. ಇಲ್ಲಿ ಇದನ್ನ ಏನಾದರೂ ಒರೆಸ್ತಿದ್ರೆ ಇಲ್ಲಿ ಮಣ್ಣು ತಿಳಿ ಮಣ್ಣು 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 ಇದಕ್ಕೆಲ್ಲ ಅಂಟು ಬಿಡ್ತೈತಿ. ಇಲ್ಲಿ ಹಾಸ್ತೀವಲ್ಲ ಅವು ಚಾಪಿ ಸಣ್ಣದು ಪೌಡ್ರ್ ಪೌಡ್ರ್ ಅಂತದು ಮೆತ್ಕೊಂಬಿಟ್ಟಿರ್ತೈತ್ರಿ ಅದು. ಹಾಗಾಗಿ ಹಂಗೆ ವಾರದಾಗ ಒಂದೊಂದು ಸರಿ ಎದ್ದಬೇಕು ಅವನು. ಓ
ಬಂದ್ರ ಅಲ್ಲಿ ಗೋಡೆಗೆ ಹಚ್ಚಿತ ನೋಡಿ.
ಏ ಹಚ್ಬೇಡಲೇ ತನು, ಬಡಿತೀನಿ ನಿನಗೆ ಹಂಗೆ ಮಾಡಿದ್ರ ಹೊಲ್ಸಾಗತ್ತೆ ಅದು.
ಅಲ್ಲಿ ಹಚ್ಚಲಿ ಹಚ್ಚನು.
ಈಗ ಸ್ವಚ್ಛ ಮಾಡಿಲ್ಲ, ಹಂಗೆ ಹಚ್ಬೇಡ. ಬಾ ಇಳಿ ಬಾ, ಸಾಕ ಇಳಿಸ್ಲಾ ಕೆಳಗೆ.
ಮಮ್ಮ ಅಲ್ಲಿ ಹಚ್ಚನು.
ಈಗ ನೋಡ್ರಿ ತರಕಾರಿ ಉಪ್ಪಿಟ್ಟು ಮಾಡೋಕೆ ಗಜ್ರಿ, ಬೀನ್ಸು, ಇದೇನು ಜಜ್ಜಬೇಕು, ಶುಂಠಿನ, ಅರ್ಧ ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ತೊಗೊಂಡೀನಿ. ಈ ಕಡೆ ನೀರು ಬೇಗ ಆಗ್ಬೇಕಂತೇಳಿ ಈ ಕಡೆ ನೀರು ಕುದಿ ಇಟ್ಟೀನಿ ರೀ. ಈ ಕಡೆ ರವಾನ ಹುರಿಯಾಕತ್ತೀನಿ. ಅವರು ತಂದೆ ಮಕ್ಕಳು ಹೊರಗೆ ಏನೋ ಕೆಲಸ ನಡೆಸ್ಯಾರ, ನಾವು ಇಲ್ಲಿ ಅಡುಗೆ ಮನೆ ಕೆಲಸ ಮಾಡತ್ತೀವಿ. ಇದನ್ನ ಹುರ್ಕೊಂಡು ತರಕಾರಿ ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ಹಿಂಗೆ ಈ ಕಡೆ ಒಗ್ಗರಣೆ ಹಾಕತ್ಲೆ ಇದು ಬಿಸಿಯಾಗಿರುತ್ತೆ, ಅದು ನೀರು ಇದಕ್ಕೆ ಹಾಕಿಬಿಟ್ರೆ ಕುದಿ ಬಿದ್ದುಬಿಡ್ತೈತಿ, ರವೆ ಹಾಕಿಬಿಡೋದು. ಉಪ್ಪಿಟ್ಟು ತಡ ಇಲ್ದನ ಆಗುತ್ತೆ. ನಾ ಹೀಗೆ ಮಾಡೋದು ಅವಸರ ಇದ್ದಾಗ. ಏನು ಕಂದ, ನಮ್ಮ ತನುಗೆ ಏನೋ ಫೋನ್ ಅಂತ, ಸರಿ ಕೊಡೋಣ.
ಮಮ್ಮಿ, ಪಪ್ಪ ಎಲ್ಲೋ ಇಲ್ಲಿ ಬೇಕಂತ ತುನ್ನ.
ಓ ಕಂದ, ಫೋನ್ ಕೊಡ್ಬೇಕಂತ. ಹಾಂ ಸರಿ.
ಪಪ್ಪ ಮಾತಲ್ಲ.
ಚಲೋ ಐತನಾ?
ಐತಿ.
ಇದು ನೋಡ್ರಿ ಹಿಂಗ ಸರಿ. ಇದೆಲ್ಲ ಎಷ್ಟು ಇಷ್ಟು ಅಗಲ ಹಿಂಬಾಗ್ಬಿಟ್ಟೈತ್ರಿ ಅದು. ಹೆಂಗ್ ಬೇಕಂಗ ಅದಕ್ಕೆ ಕಟ್ ಮಾಡತ್ತೇನ್ರಿ. ಅಯ್ಯೋ ಗಿಡ ಹಿಡ್ದ ನೋಡ್ರಿ ನಮ್ಮ ತನ ಎಷ್ಟು ಚಂದ ವಿಡಿಯೋ ಮಾಡ್ತಾಳ. ಕಟ್ ಮಾಡ್ರೆ ಚಂದಾಗಿ ಬೆಳಿತೈತ್ರಿ ಇದು.
ಪಪ್ಪ ಅದು ಪೂರ್ತಿ ತಿಟ್ಟೆ ಅಲ್ಲ, ಅದು ತೋರ್ಸಿಲ್ಲೇ.
ನೀಟಾಗಿ ಓಪ. ತೋರ್ಸು. ಇದಾ? ಇದು ನೋಡ್ರಿ, ಎಲ್ಲ ಹಿಂಗೆ ಕೊಂಕ್ಲಿ ಕೊಂಕ್ಲಿ ಆಗೈತಲ್ರಿ. ಚಿಗದ ನೋಡ್ರಿ, ಎಲ್ಲ ಚಿಗಿತೈತಿ ಈ ಕಡೆ ಇಲ್ಲಿ. ಈಗ ಇದನ್ನೇ ಇಷ್ಟ ಬಿಡ್ತೇನೆ ರೀ, ಇದು ಸಾಕು.
ಈಗ ನೋಡ್ರಿ, ಜೀರಿಗೆ, ಸಾಸಿವೆ, ಶೇಂಗಾ ಕಾಳು, ಕಡ್ಲೆಬೇಳೆ, ಉದ್ದಿನ ಬ್ಯಾಳೆ ಹಾಕಿ, ಶುಂಠಿ ಹಾಕಿ, ಆಮೇಲೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡ್ರಂತ ಎಲ್ಲ ತರಕಾರಿನ ಹಾಕೀನಿ. ಹಾಕಿ ಈಗ ಸಣ್ಣ ಉರಿ ಒಳಗೆ ಬೇಯ್ಸಾಕತ್ತೀನಿ, ಸ್ವಲ್ಪ ಬೇಯಲಿ. ಯಾಕಂದ್ರೆ ಡೈರೆಕ್ಟ್ ಕುದ್ದಿರೋ ನೀರು ಹಾಕ್ಬಿಡ್ತೀವಲ್ಲ, ಅವು ಅದಕ್ಕೆ ಟೈಮ್ ಸಿಗಲ್ಲ. ಹಂಗಾಗಿ ಈಗ ಸ್ವಲ್ಪ ಸಣ್ಣ ಉರಿ ಇಟ್ಟು ಬೇಯಿಸಬೇಕು. ನೋಡಿರಿ, ಎಲ್ಲ ಮೆತ್ತಗದು ತರಕಾರಿ, ದಪ್ಪ ದಪ್ಪ ಇದ್ದದ್ದು ಮೆತ್ತಗಾಗಿ ಏಟ ಆತದು. ಈಗ ಉಪ್ಪು ಹಾಕ್ಕೊಂಡಿನಿ ಆಲ್ರೆಡಿ. ಇವತ್ತು ಅರಿಶಿನ ಬೇಡ, ಕಲರ್ ಬೇಡ, ಒರಿಜಿನಲ್ ಮಾಡೋಣ ಅಂತೇಳಿ ಅರಿಶಿನ ಹಾಕಿಲ್ಲ ನಾನೀಗ. ಈಗ ರೆಡಿ ಆಯ್ತಿದೆ. ಈಗ ಇದಕ್ಕೆ ನಾವು ಈ ನೀರು ಹಾಕೋಣ. ಕೊತ್ತಂಬರಿ ಲಾಸ್ಟಿಗೆ ಹಾಕೊಂಡ್ರೆ ಆಯ್ತು ರೀ. ಸಾಕಿಷ್ಟು ನೀರು. ಈಗ ನೋಡ್ರಿ, ಕುದ್ ನೀರೆಲ್ಲ ಅಲ್ಲೇ ಕುದಿ ಬಿದ್ದು ಬಿಡ್ತೈತೆ, ಅಲ್ಲೇ ಕುದಿಯಾಕತ್ತೈತೆ ನೋಡ್ರಿ ಅಲ್ಲೇ ಸೈಡ್. ಈಗ ರವೆ ಹಾಕಿ ಕುದಿಸ್ಬಿಡೋದು, ಉಪ್ಪಿಟ್ಟು ರೆಡಿ ಆಗ್ಬಿಡ್ತೈತಿ, ತರಕಾರಿ ಉಪ್ಪಿಟ್ಟು. ನಾ ಮೆಣ್ಸಿನ್ಕಾಯಿ ಯಾವ್ದಾಗದೆಲ್ಲ ಜಾಸ್ತಿ ಹೆಚ್ಕೊಂಡ್ಬಿಟ್ಟೀನಿ. ಇವತ್ತಿಷ್ಟು ಮನ್ಯಾಗ ಅದಾರ, ತಿನ್ನೋದೇ ಇಲ್ರಿ ಅವ್ರು, ಖಾರ ಆತಂದ್ರೆ. ಹಂಗಾಗಿ ತೆಗೆದುಬಿಟ್ಟೆ, ಅಪ್ಪ ಭಾಳ ಅದ ಸರಿ ಅಂತೇಳಿ. ಈಗ ರವೆ ಹಾಕ್ತೀನಿ, ಹಾಕಿ ಒಂದೆರಡು ನಿಮಿಷ ಸಣ್ಣ ಉರಿ ಕುದಿಸಿ ಆಫ್ ಮಾಡಿಬಿಡ್ತೇನೆ ರೀ. ಏ ಬುಕ್ ಯಾಕೆ ಹಿಂಗೆ ಇಟ್ಟಿಲ್ಲ ಮನು? ಓದ್ ನೀನು ನೀನು ಕತ್ತಿ. ಈ ಸೋಫಾ ಕವರ್ ಒಗಿಬೇಕ್ರಿ, ಒಂದು 4 ದಿನ ಆಗಿಲ್ಲ, ಇಷ್ಟು ಹೊಲಸಾಗೈತೆ ಅಲ್ಲೇ. ಇವರು ಓಪ
ನೀನು
ಏನು ಮಾಡಾಕತ್ತೀರಿ?
ಅಲ್ಲಿ ಇತ್ತಲ್ಲ ಅದೇ ಅದೇ ಇಲ್ಲಿ.
ಹಾಂ, ಚಿಕ್ಕದೈತೆ ಮನಿ ಪ್ಲ್ಯಾಂಟ್, ಅಮೃತ ಬೆಳೆ ಮನಿ ಪ್ಲ್ಯಾಂಟ್ ಇದೆ.
ನಿಮ್ಮ ನಿಮ್ದು ಯಾವ್ದೈತಿ?
ನಮ್ಮ ಮನೆ ಮುಂದೆ ಇರೋದು ಅಮೃತ ಬೆಳೆ ಅದು.
ಅದು ಹತ್ತಿದ್ ಅದಕ್ಕೆ ಟೇಬಲ್ ರಜೆ ಕಿತ್ತ ಟೇಬಲ್ ರಜೆ.
ಏ ಏಯ್ ನೀನು ತನು ಅಂದ್ಬಿಡು, ಮಮ್ಮಿ ನೋಡಲ್ಲೇ ಹೊಸ ಎಲ್ಲಿ ಬಂದೈತೆ ಅದಕ್ಕೆ ಅಂತೇಳಿ. ಇದು ದಸರಾ ಹಾಲಿಡೇಗೆ ಹೋಗಿದ್ವಲ್ರಿ, ಹೋಗಿ ಬಂದ್ವಲ್ಲ, ಯಜಮಾನ್ರು ಬಂದ್ರಲ್ಲ.
ಅದಕ್ಕೆ ಹಿಂಗೆ ಕಟ್ಟಿ ಬೆಳೆಸ್. ಇದು ಯಾವ್ದೋ ಒಂದು ಹಣ್ಣಿನ ಗಿಡ ಹುಟ್ಟೈತಿ, ಸಾಕು ಬಿಡುತ್ತ.
ಹಾಂ, ಸಾಕು ಸಾಕಂದ, ಭಾಳ ನೀರು ಹಾಕ್ಬೇಡ.
ಮಮ್ಮಿ ಯಾವಾಗ ಬಿಡ್ತಾರೆ?
ಹ್ಞೂ, ಅಮೃತ ಬಳ್ಳಿ ತಂದು ಇಟ್ಟಿದ್ರಿ ಇವ್ರು ಇದನ್ನು ಒಂದನ್ನು ಒಣಗೈತೆ ಬಿಡ ಅಂದ್ಕೊಂಡಿವಿ, ಚಿಕ್ಕದೈತೆ ನೋಡ್ರಿ ಅದು, ಎರಡು ಎಲೆ ಬಿಟ್ಟೈತಿ.
ಈಗ ಜಸ್ಟ್
ಅದಕ್ಕೆ ಇದ್ರಾಗ ಟೇಬಲ್ ರಜೆ ಐತಲ್ಲ, ಇಷ್ಟು ಕಿತ್ತಿದೆ ಟೇಬಲ್ ರಜೆ ಸಿಗ್ತಾವೆ ಇಲ್ಲಿ.
ಈಗ ಜಸ್ಟ್.
ಹಾಂ ಹಾಂ ಹಾಂ, ಅದ್ರದ್ದು ನೀವು ತೆಗೆದ್ರೇನಾ?
ಹಾಂ, ಅಲ್ಲಿಟ್ರೆ ನಾನು ಟೇಬಲ್ ಭಾಳ ದೊಡ್ಡದು ಹಬ್ಬ. ಏ ಸಾಕಲೇ ಕಂದ, ಭಾಳ ಹಬ್ಬಿಟ್ಟಿತ್ತು ರೀ ಇದ್ರೊಳಗೆ ಜಗ್ಗು ಹೂ ಬಿಡೋದದು. ತುಳಸಿ ಗಿಡ ಒಳ್ಳೆಯ ಇದು ಆಗ್ಬಿಟ್ಟಿತ್ತು ರೀ ಅದು. ಹೆಂಗಾಗಿತ್ತು ಹೇಳ್ರಿ, ವಯಸ್ಸಾಗಿ ಅನಾಥ ಆಗಿತ್ತು.
ಭಾರಿ ಗಿಡ ಆಗಿರ್ತಲ್ಲ ನಿಮ್ಮ ಊರಾಗ.
ಹಾಂ, ಭಾರಿ ಗಿಡ ಆಗಿರ್ತವಲ್ಲ ರೀ, ಹಂಗೆ ಆಗ್ಬಿಟ್ಟಿತ್ತು. ತೆಗೆದು ಒಂದೇ ಇನ್ ಬಿಟ್ರ ನೋಡ್ರಿ.
ಸಿಗಿತದ ಅದು ಬಡ್ಡೆ ನೀಟಾಗಿ ಬೆಳಿತೀವಿ.
ಹಾಂ
ಇದು ಎತ್ತರ ಹೋಕತಿ ಹಿಂಗೆ. ಮೊದ್ಲು ಹಂಗೆ ಇತ್ತು, ಸಣ್ಣದಿದ್ದಾಗ ಕಟ್ ಮಾಡಿದಾದ್ಮೇಲೆ ನೀಟಾಗಿ ಎತ್ತರಾಗಿ ಬೆಳಿತೈತಿ.
ಹಾಂ, ಮರ ಎಲ್ಲ ಅವು ಎತ್ತರಾಗಿ ಬೆಳ್ಸಾಕ ಯಜಮಾನ್ರೆ, ಅವು ಗುತ್ತಾಗಿ ಹಂಗಾಗ್ಬೇಕು.
ಅಷ್ಟೇ ಎಲ್ಲ ಕಟ ಮಾಡ್ಕೊಂಡಿರ್ಬೇಕು, ಅಷ್ಟೇ ಇರ್ಬೇಕು, ಬಿಡಬಾರ್ದು ಮೊದ್ಲು ಹಂಗೆ.
ಹಾಂ
ನೋಡು ಎಲ್ಲ ಎಷ್ಟು ಹಿಂಗೆ ಇಷ್ಟು ಅಗಲ ಆಗ್ಬಿಟ್ಟಿತ್ತಲ್ಲ ಅದು.
ಹ್ಞೂ, ಅನಾಥ ಆಗಿದ್ವು ಅವು ಎರಡು.
ತುಳಸಿ ಗಿಡ ಅಂತ ಗೊತ್ತು, ಮರ ಅಂತ ನನಗೆ ಗೊತ್ತಿಲ್ಲ.
ಅಲ್ಲ, ಎತ್ತರ ಹೋಗುತ್ತೆ, ಎತ್ತರ ಬೆಳೆಯಲ್ಲ, ಗುತ್ತಾಗಿ ಬೆಳಿಬೇಕು ಅದು ಅಲ್ಲೇ
ಹ್ಞೂ
ಅಮ್ಮ ಸರಿ, ನಾನು
ಗಿಡಕ್ಕೆ.
ಇದು ಬೆಳೆದೈತೆ ಬಿಡಲಿ, ಎತ್ತರ ಕಟ್ಟಿ
ನೋಡ್ತೇನೆ.
ಹಾಂ, ಇದು ಬೆಳಿತೈತಿ.
ಬೆಳೆದೈತಿ.
ಓಮ್ಮ.
ಸರಿ.
ಹಾಂ, ಹೋಗು. ರೋಸು ಎರಡು ರೋಸ್ ಮೊಗ್ಗು ಬಿಟ್ಟೈತ್ರಿ.
ಮಮ್ಮಿ ಮಮ್ಮಿ ನೋಡು, ರೋಸ್ ಏನಾರ ಇಲ್ಲ ಹಚ್ಚಿ ಬೇಕಾ ದೊಡ್ಡ ಬೆಳ್ಸಲ್ಲ.
ಓಪ. ಹ್ಞೂ, ದೊಡ್ಡ ಬೆಳಿತಾವ ಅಲ್ಲಿ ಹೆಚ್ಚಿದ್ರೆ. ಹೌದು.
ಈ ಕಲ್ ತಗಡು.
ಹ್ಞೂ, ನಿಮಗೆ ಚಪ್ಪಲಿ ಸ್ಟ್ಯಾಂಡ್ ಸುಮ್ಮನೆ ತಂದಿಟ್ಟೆ ನಮ್ಮ ಮನ್ಯಾಗ, ಅಂಗ್ಳ ತುಂಬ ಬಿಡ್ತಾರೆ. ಒಂದೊಂದು ಸರಿ ಅಂತ ಇಲ್ಲಿ ಇರ್ತಾರೆ ರೀ. ತುಳಸಿ ಕಡೆ ಮುಂದೆ ಜಗ್ಗಸಿ ಬೈತೀನಿ ನಾ ಇವ್ರಿಗೆ ಮಾತ್ರ. ಮೂವರು ಅವ್ರು ಅದಾರ ಇವ್ರು ಚಪ್ಪಲ್.
ಅಮೃತ ಬಾಳೆ ಇದು ಈಗ
ಹಾಂ, ಅಮೃತ ಬಳ್ರಿ ಇದು. ಮನಿ ಪ್ಲಾಂಟ್ ಅಲ್ಲ, ಮನಿ ಪ್ಲಾಂಟ್ ಎಲ್ಲಿ ದಪ್ಪ ಇರುತ್ತಾ?
ಚಲೋ
ನಾವು ತಂದು ಹಚ್ಚಿದ್ವಲ್ಲ ಮೊದ್ಲು, ಅದು ಮನಿ ಪ್ಲಾಂಟ್ ಹೋತಲ್ಲ, ಕಿತ್ವಿ. ಇದು ನಮ್ಮ ಮನೆ ಮುಂದೆ ಇರೋದು ಅಮೃತ ಬಳ್ಳಿ. ನೀಲಮ್ ದಿನ ತಿಂತಾಳೆ, ಶುಗರ್ ಐತಲ್ಲ, ದಿನ 2-3 ಎಲೆ ತಿಂತಾಳೆ. ಇದನ್ನ ತಿನ್ಬೇಕ್ರಿ ಶುಗರ್ ಇದ್ದವ್ರು.
ಉಳಿದು ಬೆಳೆದ ಮತ್ತೆ ಕಿತ್ತು ಹಚ್ಚಾಕ ಬರ್ತೈತಿ.
ಹಾಂ, ಇಲ್ಲಿ ನೆಲದಾಗ ಹಚ್ಬೇಕು ಅದನ್ನ, ಹಂಗತೆ ಚಂದ ಆತತ. ಎಲ್ಲ ಚಲೋತ್ನಾಗ ಬೆಳ್ಯಾಕತ್ತೇವು. ನಡುವೆ ಎಲ್ಲ ಸ್ವಲ್ಪ ಇವಾಗಿದ್ವು ರೀ ಎಲ್ಲ. ಇದೇ ಇದನ್ಯಾಕೆ ಇಲ್ಲಿ ಸೇರ್ಸಿರಿ ಹೋಗಿ? ಅದು
ಇವು ಎಷ್ಟು ದೂರ ಆಗತ್ತೆ ನೋಡಿದು.
ಇದಂತೂ ನಮ್ಮ ಮಂಡರಿ ಇದು.
ಇದೇನ ಎಲ್ಲಾರು.
ಇದು ಏನು ಮೇಲೆ ಇಟ್ಬಿಡ್ರಿ, ಯಾಕೆ ಇಲ್ಲಿ ಇಟ್ರಿ? ಇಷ್ಟು ಕೆಳಗೆ ತೊಗೊಂಬಿಡ್ರಿ.
ಯಾಕೆ ಬಂದಾರ
ನೀನು ನೀರು ಹಾಕ ಕೊಟ್ಟಿದ್ದು ಜ್ಞಾನ ಇವ್ರಿಗೆ.
ಮಮ್ಮಿ, ವೈಟ್ ಬರ್ಲು ಹೂವನಾರ, ಪಿಂಕ್ ಬರ್ಲು ಹೂವನಾರ.
ಓ, ಇದು ಇರ್ಲಿ ಏನು ಸ್ವಲ್ಪ ಚಿಗಿಯವ್ರಿಗೆ ಕೆಳಗೆ ರೋಸ್ ಜೊತೆ ಇರಲಿ.
ಇಲ್ಲ ತಳಗ ಇರ್ತದೆ.
ಇದು ಇರಡು ಬೇಕಾದ್ರೆ ಮೇಲಿಡು ರೋಸ್ ಅದು ಅಷ್ಟೇ ಇರಲಿ. ಅದು ಮಲ್ಗೆ ಗಿಡ ರೀ, ಮಲ್ಗೆ ಅಂಟು ದುಂಡು ಮಲ್ಗೆ ಇದು, ಮೇವಂಡಿ ಅಂದ ಅದು ಚಂದ ಸಿಗ್ತೈತಿ. ಇದು ಈ ಕಡೆನ ಇರಲಿ ಅಂದ್ರೆ ದಿನ ಕಣ್ಣಿಗೆ ಬೇಗ ಬೇಗ ಕಾಣತ್ತ, ನೀರು ಹಾಕೊಳಕ್ಕೆ ಬರ್ತೈತಿ. ಒಂದೊಂದು ಸರಿ ಮೇಲೆ ಇಟ್ಟಿದ್ದಕ್ಕೆ ಬೇಗ ಹಾಕಲ್ರಿ ನಾನು ನೀರು, 2 ದಿನ ಗ್ಯಾಪ್ ಬಿಟ್ಬಿಡ್ತೀನಿ.
ಮಮ್ಮಿ, ಎಲ್ಲಿ ನೀನು
ಹ್ಞೂ, ಬಾಂಡೆ ಇಟ್ಟೀನಿ ರೀ, ಬಾಂಡೆ ತಿಕ್ಕಬೇಕು. ನಾಷ್ಟ ಗೀಷ್ಟ ಮಾಡಿ ತಿಕ್ತೀನಿ.
ಮಮ್ಮಿ
ಏ ಗೇಟ್ ಹಾಕೊಂಬಕಂದದ್ದು.
ಮಮ್ಮಿ ಒಳ್ಳೆ.
ಹಾಂ ಬಾ. ಸ್ನೇಹಿತರೆ, ಈಗ ನೋಡ್ರಿ, ಏನಪ್ಪ ಅಂದರೆ ಒಂದು ವಿಷಯ ಅಲ್ಲ, ಸುಮಾರು ವಿಷಯ ಅದಾವು. ನಾನು ತಲೆಗೆ ಪೂರ್ತಿ ಎಣ್ಣೆ ಹಚ್ಕೊಂಡಿದ್ದೆ, ಅದಕ್ಕೆ ನನ್ನ ಕೂದಲೆಲ್ಲ ಅದು ಏನೋ ಹಿಂಗೆ ಮಾಡ್ಕೊತಾರ ಆ ಥರ ಆಗ್ಬಿಟ್ಟೈತೆ. ಹಚ್ಕೊಂಡು ಒಂದು ಕೂದಲು ಎಲ್ಲೂ ಇದ್ದಿಲ್ಲ ನೋಡ್ರಿ, ಹಂಗೆ ಬಚ್ಕೊಂಡೀನಿ. ಹಂಗಾಗಿ ಒಂಥರ ಬೇರೆ ಕಾಣತೈತೆ ಮುಖ.
ಏನಪ್ಪ ಅಂದರೆ ಸುಮಾರು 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 ದಿನನಾತು ನೀವೆಲ್ಲ ಭಾಳ ಭಾಳ ಜನ ಸಪೋರ್ಟ್ ಮಾಡ್ತೀರಲ್ಲ, ಅಂದರೆ ನಮಗೇನು ಇಷ್ಟಪಡ್ತಾರಲ್ಲ ಅವರೆಲ್ಲ ಆಲ್ಮೋಸ್ಟ್ ಈ ಥರ ನೆಗೆಟಿವ್ ಬಂದಿದ್ದನ್ನು ಬಿಟ್ಬಿಡ್ರಿ. ಮತ್ತು ಸೋಷಿಯಲ್ ಮೀಡಿಯಾ ಅಂದ್ರೆ ಸಹಜ ನೆಗೆಟಿವ್ ಎಲ್ಲ ಥರ ಜನನೇ ಇರ್ತಾರೆ ಮತ್ತು ಹಾಕ್ತಾರೆ. ನೀವು ಎರಡನ್ನೂ ತೊಗೋಬೇಕಂತೇಳಿ ಈ ಥರನೂ ಹೇಳ್ತಾರೆ. ನಾ ಅದು ಒಪ್ಕೋತೀನಿ ರೀ, ಎರಡನ್ನೂ ತೊಗೋತೀನಿ. ಖರೆ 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 ನೀವು ನಂಬ್ತೀರ ಬಿಡ್ತೀರ ಈ ಮಾತನ್ನ ಎಷ್ಟು ಜನ ನಂಬ್ತೀರಿ ಎಷ್ಟು ಜನ ಬಿಡ್ತೀರ ನಂಗೆ ಗೊತ್ತಿಲ್ಲ. ನಿಜ ಹೇಳ್ತೀನಿ, ನಾನು ಎಷ್ಟಂದ್ರೆ ಕಾಲು ಭಾಗದಷ್ಟು ನಾನು ನೆಗೆಟಿವ್ ಕಮೆಂಟ್ಸ್ ಬಗ್ಗೆ ಜಾಸ್ತಿಯಾಗಿ ಈ ಥರ ನಿಮ್ಮ ಮುಂದೆ ಹೇಳ್ಕೊಳಲ್ಲ. ಡೈರೆಕ್ಟಾಗಿ ಬಂದರು ಅದ್ರ ಬಗ್ಗೆ ನಾವು ವಿಡಿಯೋ ಮಾಡಿ ಮಾತಾಡಲ್ಲ ಮೇನಾಗಿ. ಇನ್ನೂ ಮೊನ್ನೆ ಇನ್ನೂ ಸ್ವಲ್ಪ ಸ್ಯಾಡಿಂದು ನಮ್ಮ ಜೀವನದಾಗ ಅದು ನಡೆಯಾಕತ್ತೈತೆ ಅನ್ನ ಅದನ್ನ ಲಾಗ್ ಮಾಡಾಕ್ತೀನಿ. ಅದು ಬಿಟ್ರೆ ಅದನ್ನ ಒಪ್ಕೋತೀನಿ. ನೀವು ಬರೀ ಇದ್ರದ್ದು ಇದೇ ಥರ ಮಾಡ್ತೀರಿ, ಸ್ಯಾಡ್ ಬಗ್ಗೆ ಜಾಸ್ತಿ ಇರುತ್ತೆ ನಿಮ್ಮ ವ್ಲಾಗ್ಸ್, ಅದೇ ಥರ ಮಾಡ್ತೀರಿ ಅಂತ ಹಿಂಗೆ ಹೇಳ್ತೀರ, ಅದನ್ನ ನಾನು ತಗೋತೀನಿ. ನಮ್ಮ ಲೈಫ್ ಸ್ಟೈಲ್ ಒಳಗೆ ಏನೆಲ್ಲ ನಡೀತೈತೆ ಅದನ್ನ ಲಾಗ್ ಮಾಡಿ ನಾನು ಶೇರ್ ಮಾಡ್ಕೋತಿರ್ತೀನಿ, ಅದನ್ನು ನಾ ಒಪ್ಕೋತೀನಿ ರೀ. ಆದ್ರೆ ನೆಗೆಟಿವಿಟಿ ಬಗ್ಗೆ, ನೆಗೆಟಿವ್ ಕಮೆಂಟ್ ಬಗ್ಗೆ ನಾನು ಲಾಗ್ ಮಾಡೋದು, ಅವ್ರಿಗೆ ಲಾಗ್ನಾಗ ಅದನ್ನ ಅದೇ ಸಬ್ಜೆಕ್ಟ್ ಇಟ್ಕೊಂಡು ಏನದು ವಿಡಿಯೋ ಹಾಕೋದು ಅದು ಮಾಡಲ್ಲ, ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಮೇಯ್ನಾಗಿ ಅತಿ ಮಿತಿ ಅತಿ ಮಿತಿ ಅಂತ ಬಂದಾಗ ನಿಜ ತಡ್ಕೊಳಕ್ಕಾಗಲ್ಲ. ಸುಮಾರು ಹತ್ತತ್ರ ಈಗ ಒಂದು 4-5 ತಿಂಗಳಾತ್ರಿ ರೆಗ್ಯುಲರ್ ಅಂಡ್ ರೆಗ್ಯುಲರ್ ಪ್ರತಿ ವಿಡಿಯೋ ಅದು ಎಂಥ ಲಾಗ ಇರಲಿ, ನಮ್ಮದು ಹ್ಯಾಪಿ ಲಾಗ ಇರಲಿ, ಇನ್ನೊಂದು ಏನೋ ಬೇಜಾರಿನ ವಿಷಯ ಹೇಳ್ಕೊಂಡಿರಲಿ, ಇಲ್ಲ ಡೈಲಿ ಲಾಗ್ ಇರಲಿ, ಇನ್ನೊಂದು ಇರಲಿ, ಪ್ರತಿಯೊಂದು ಎಲ್ಲ ಥರ ಲಾಗಿಗೆ same comment same comment same comment ನೋಡಿ ನೋಡಿ ಹೈಡ್ ಮಾಡಿ ಹೈಡ್ ಮಾಡಿ ಸಾಕಾದ್ರೂ ಸುಮ್ಮನೆ ಬೇರೆ ಬೇರೆ ಐಡಿ ಗೊತ್ತ್ರಿ. ಮತ್ತು ಅವಕ್ಕೆ ಒಂದು ಐಡಿ ನೇಮ್ ಸತಿ ಇರಲ್ಲ ರೀ, XXX XXX ಇಲ್ಲ YYY ಈ ಥರ ಇರ್ತೈತೆ ಅದು ಪ್ರೊಫೈಲೇ ಐಡಿ ಅಂತೀರ ಅದಕ್ಕೆ, Fake account ಒಟ್ಟಿನಲ್ಲಿ YYY something ಇರುತ್ತೆ ಮುಂದೆ, XXX something ಈ ಥರ ಇರ್ತೈತಿ.
ಹ್ಞೂ ಹ್ಞೂ ID. ಹ್ಞೂ
ನಂಗೆ ನಾನು ಸುಸ್ತಾಗಿ ಹೋದೆ ಅಂತ ಇವನ್ ಕಮೆಂಟ್ಸ್ನೆಲ್ಲ ಹೈಡ್ ಮಾಡಿ ಹೈಡ್ ಮಾಡಿ ನನ್ನ ಚಾನಲಿಂದ ರಿಮೂವ್ ಮಾಡಿ ಮಾಡಿ ಸಾಕಾಗೈತಿ. ಅದ್ರ ಬಗ್ಗೆ ಸ್ವಲ್ಪ ಇವತ್ತು ಹೇಳ್ಕೊಬೇಕು ಅನ್ಸಕತ್ತೈತಿ. ಅಷ್ಟಂದ್ರೆ ಅಷ್ಟು ಹಾಟಾಗಿ ಮಾತಾಡ್ತಾರೆ. ನಿಮ್ಗಿದು ಸರಿ ಅನ್ಸ್ತಾ ಅಂತೇಳಿ ನೀವೆಲ್ಲ ನಂಗೆ ಸಪೋರ್ಟ್ ಮಾಡ್ಯಾರ ಇರ್ತೀರಲ್ಲ, ನೀವು ಹೇಳ್ರಿ ನನಗೆ. ಮೊದಲನೇದಾಗಿ ಅವ್ರು ಹೇಳ್ತಾರೆ, ಅದಕ್ಕೊಂದು ಹೆಸರು ಸತಿ ಇಲ್ಲರಿ, ಒಂದು ಹೆಸರು ತೊಗೊಂಡು ಹೇಳೋಣ ಅಂದ್ರೆ ಹಾಕ್ತೀನಿ ನಿಮ್ಗೆ ಸ್ಕ್ರೀನ್ಶಾಟ್ ಎಲ್ಲ ಅವನ. ನಾನು ಯಾವಾಗಲೂ ನೀವು ನೋಡಿರ್ಬೋದು, ನಾನು ಯಾವಾಗಲೂ ನನ್ನ ಲೈಫ್ ಸ್ಟೈಲ್ ಹೆಂಗೈತಿ ಹಾಗೆ ಇರ್ತೀನಿ. ನನ್ನ ಕೈಯಾಗ ಯಾವಾಗಲೂ ಬಳೆ ಬೇಕು ನನಗೆ. ಇನ್ನು ಇದು ಇನ್ನೂ ಕಡಿಮೆ, ನೀವೆಲ್ಲ ಮೊದಲಿಂದ ನೋಡ್ಕೊಂಬಂದಿದ್ರಂದ್ರೆ ನನ್ನ ಕೈಯಾಗ 4 6 ಬಳೆ ಅವು ಈ ಥರ ಕಡಿ ಇದು ಗಾಜಿನ ಬಳೆನ ಹಾಕ್ಕೊಂಡಿರ್ತೀನಿ. ನಂಗೆ ಟ್ರೆಡಿಷ್ನಲ್ ಲೈಫ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಹಾಗೆ ಜಾಸ್ತಿ ಇರ್ತೀನಿ. ಏನದು ಹಳ್ಳಿ ಗುಗ್ಗು ಥರ ಇರ್ತೀರಿ, ನಿನ್ನ ಮುಸುಡಿ ನೋಡ್ಕೊ, ನಿನ್ನ ಮೂತಿ ನೋಡ್ಕೊ, ಯಜಮಾನ್ರೆ ನಿನ್ನ ಮುಸುಡಿ ನೋಡ್ಕೊ, ನಿನ್ನ ಮೂತಿ ನೋಡ್ಕೊ, ಯಾವಾಗಲೂ ಅದು ಕೈ ತುಂಬ ಬಳೆ ಹಾಕ್ಕೊಂಡು ಗುಗ್ಗು ಥರ ಇರ್ತಿದಿ ಅಂತ.
ಹ್ಞೂ
ನಮ್ಮ ಮನ್ಯಾಗ ಎಲ್ರ ಮನ್ಯಾಗ ಅನ್ಕೋತೀನಿ ರೀ ನಾ, ಎಲ್ರ ಮನೆ ಹೆಣ್ಮಕ್ಳೇ ರೀ ಬಳೆ ಹಾಕೋದು, ಯಾರ ಮನ್ಯಾಗ ಗಂಡ್ಸು ಅಂತ ಆಗಲ್ಲ. ನೀವೇನು ಅದ್ರ ಬಗ್ಗೆ ಕಮೆಂಟ್ ಹಾಕ್ತಿರಲ್ಲ, ಈಗ ಒಂದು 4-5 ತಿಂಗಳಿಂದನೂ ನಿಮ್ಮ ಮನೆಗೆ ಏನಾರು ಮೋಸ್ಟ್ಲಿ ಹಾಕ್ತಾರೆ ಏನೋ ಗಂಡಸ್ರು ಏನಾದರೂ ಬಳೆ, ನಿಮ್ಮ ಮನೆಗೆ ಏನಾರು ಡಿಫ್ರೆಂಟ್ ಇದ್ದಿದ್ದು ನಿಮ್ಗೆ ಅದು ಕೆಟ್ಟದಾಗಿ ಕಾಣಕತ್ತಿರ್ಬೋದು.
ಗೊತ್ತಿಲ್ಲ. ಇಡೀ ಜಗತ್ತಿನ ಮೇಲೆ ಹೆಣ್ಮಕ್ಳ ಕೈಯಾಗ ಬಳೆ ಹಾಕ್ಕೊಳ್ಳೋದು ಹಂಗೆ ನಮ್ಮ ಮನೆಗೆ ನಾನು ಹೆಣ್ಣು, ನಾನು ಬಳೆನ ಹಾಕ್ಕೊಂಡಿರ್ತೀನಿ. ಎಷ್ಟು ಅವು ಎಷ್ಟು ತಾವು ಹೆಣ್ಣೋ ಗಂಡ ಇನ್ನೊಂದು ಗೊತ್ತಿಲ್ಲ, ಅದು ನೆಟ್ಗೆ ಒಂದು ಹೆಸರು ಸತೆಗೆ ಇಲ್ಲ ಹೇಳ್ಕೊಳ್ಳೋಣ ಅಂದ್ರೆ ಹೆಣ್ಣೈತೆ ಗಂಡೈತೆ ಅಂತೇಳಿ. ಬಳೆ ಅಂತಾರೆ, ಬಳೆ ಹಾಕೊಂಡ್ರೆ ಹಳ್ಳಿ ಗುಗ್ಗು ಥರ ಇರ್ತೀನಂತ, ಈ ಥರ ಕೈ ತುಂಬ ಬಳೆ ಹಾಕ್ಕೊಂಡು ಏನೋ ಕೆಟ್ಟದಾಗಿ ಇರ್ತೀನಂತ. ನಾನು ನನಗೆ ಏನು ಕೆಟ್ಟದಾಗಿ ಅಂದ್ರೆ ಯಾವ ಥರ?
ಆಮೇಲೆ ಇನ್ನೊಂದೇನು, ಯಾವಾಗಲೂ ಅದೇ ಎರಡು ನೈಟಿ ಹಾಕ್ಕೊಂಡು ಏನಿರ್ತೀಯವ್ವ ಅಂತಾರೆ. ಅಲ್ರಿ, ಚೈನಿಂಗ್ ಮಾಡಾಕಿದ್ದು ಇನ್ಸ್ಟಾಗ್ರಾಮ್ ಅಲ್ರಿ. ನೀವು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ID social ಮೀಡ್ಯಾದಾಗ ಅದನ್ನು ನೋಡ್ತೀರ ಅಂತ ಅನ್ಕೋತೀನಿ. ಆಕಿ ಮನೆ ಗೃಹಿಣಿ ಅದಾಳ್ರಿ. ಎರಡು ಮಕ್ಕಳನ್ನ ನೋಡಿಕೊಂಡು ಅಡುಗೆ ಮಾಡಿಕೊಂಡು ಮನೆ ಕೆಲಸ ಮಾಡ್ಕೊಂಡು ಸಿಟಿ ಒಳಗೆ ಕಷ್ಟ ಏನು ಬಿಡ ಅನ್ನೋರು ಅಂತಾರೆ. ಎರಡು ಮಕ್ಕಳು ಅಡುಗೆ ಮಾಡ್ಕೊಂಡು ಕುಂತಾರೆ ಏನು ದೊಡ್ಡ ವಿಷಯನ ಅಂತಾರೆ. CBSE ಶಾಲೆಗೆ ಹಚ್ಚಿರೋ ಮಕ್ಕಳಿಗೆ ಹೋಮ್ವರ್ಕ ಕೊಟ್ಟಿರ್ತಾರೆ. ಇನ್ನು ಎಲ್ಲರ ಮನೆ ಮಕ್ಕಳನ್ನ ನಾನು ನಮ್ಮ ಅಂಗಡಿ ಕಡೆ ಎಲ್ಲ ಥರ ಜನರು ಬರ್ತಾರಲ್ರಿ, ಪೊಲೀಸರು ಬರ್ತಾರೆ, ಸರ್ ಟೀಚರ್ ಎಲ್ಲರೂ ಬರ್ತಾರಲ್ಲ, ಮಾತಾಡ್ತಾರಲ್ಲ. ಈಗಿನ CBSE ಹುಡುಗರ್ನ ಹಚ್ಚಿವಲ್ಲ, ಪರ್ಟಿಕ್ಯುಲರ್ ಆಗಿ ಟ್ಯೂಷನ್ ಬೇಕಂತ. ನಮ್ಮ ಮನೆ ಮೇನ್ ಅದು ರನ್ ಕೆಲಸ ತಪ್ಪೈತೆ ನನಗೆ. ಟ್ಯೂಷನ್ ಹಚ್ಚಿದ್ರು ಹೋಗಿ ನಾನೇ ಬಿಟ್ಟು ಬರ್ಬೇಕು. ಟ್ಯೂಷನ್ಗಿಂತ ಹೆಚ್ಚಾಗಿ ನಾ
ಮತ್ತು ಫೀಸ್ ಅದ್ರ ಉದ್ದ ಅಷ್ಟು ಉದ್ದ ಎಲ್ಲ ಇರ್ತಾವೆ.
10 ಜನ ಮಕ್ಳಿಗೆ ಟೀಚ್ ಮಾಡಂಗೆ ಅದಾಳ್ರಿ ಆಕಿ. ಸಂಜೆ 2ರಿಂದ 3 ತಾಸು ಅವ್ರ ಕೆಲಸ ಇರ್ತೈತಿ. ಸಣ್ಣವ್ನು ಸ್ಕೂಲ್ ಹಚ್ಚಿಲ್ಲ ಅಂದ್ರೆ ಅವನು ಎಲ್ಲ ಕಲ್ತಾನೆ ರೀ. ಮನ್ವಿತ್ ಏನು ಮಾಡ್ತಾನೆ ಎಷ್ಟು ಅವನು ಅದನ್ನು ಅವ್ನು ನೋಡ್ಕೊಂಡು ಅವನು ಎಲ್ಲ ಆಲ್ಮೋಸ್ಟ್ ಓದಾನ ರೀ. LKG ಹುಡ್ಗಂತ ಇನ್ನೂ ಜಾಸ್ತಿನ ಓದ್ತಾನೆ ರೀ ನಮ್ಮತವನು. ಬಟ್ ಸಾಲಿ ಹಚ್ಚಲ್ಲ ನಾವು ಅಷ್ಟೇ. ಹಾಗೆಲ್ಲ ಕೆಲಸ ಇರ್ತವೆ ರೀ. ಅದ್ರ ಒಳಗೆ ಇವ್ರು ಮೇಕಪ್ ಮಾಡ್ಕೊಂಡು ವಿಡಿಯೋ ಮಾಡ್ಬೇಕಂದ್ರೆ ಟೈಮ್ ಸಿಗೋದಿಲ್ಲ ರೀ. ನಮ್ಮ ಲೈಫ್ ಸ್ಟೋರಿ ಏನು ಇಷ್ಟಪಡತ್ತೀವಿ ಅದನ್ನು ನಾವು ಮಾಡಾಕತ್ತೀವಿ.
ನಾನು ನ್ಯಾಚುರಲಾಗಿ ಯಾವಾಗ್ಲಿಂದನೂ ನನಗೇನು ಇಷ್ಟಪಟ್ಕೊಂಡ್ರೆ ಬಂದ್ರಲ್ಲ, ನಾ ಯೂಟ್ಯೂಬ್ ಚಾನಲ್ ಮಾಡ್ದಾಗಿಂದನೂ ಯಾವಾಗಲೂ ನಾನು ನ್ಯಾಚುರಲ್ ವ್ಲಾಗ್ಸ್ ಮಾಡ್ತೀನಿ ಅಂತೇಳಿ ಸಿಕ್ಕಾಪಟ್ಟೆ ಎಲ್ಲರೂ ನಾನು ಇಷ್ಟಪಡೋದು ಮೇನಾಗಿ ಹಂಗೆ. ನಿಮ್ದ್ರಲ್ಲಿ ಏನೊಂದು ಒಂದೊಂದು ಮೇಕಪ್ ಅಂತ ಮಾಡ್ಕೊಂಡು ವ್ಲಾಗ್ ಮಾಡಲ್ಲ ನೀವು, ಒಂದೇನಿಲ್ಲ ನ್ಯಾಚುರಲ್ ವ್ಲಾಗ್ ಮಾಡ್ತೀರಿ, ಅದು ನಮ್ಗೆ ಇಷ್ಟ ಆಗುತ್ತೆ.
ಎಷ್ಟೋ ಸಲ ಹೊರಗೆ ಹೋಗ್ಬೇಕಾದ್ರೆ ನಾನೇ ಬೈತೀನಿ ರೀ, ಅದನ್ನ ಚೇಂಜ್ ಮಾಡು ಇದನ್ನ ಚೇಂಜ್ ಮಾಡು ಅಂತೇಳಿ. ಯಾಕೆ ಅದು ಇಷ್ಟಪಡಲ್ಲ ರೀ. ನೀವು ಎಲ್ಲರೂ ಒಂದು ದೊಡ್ಡ ಫಂಕ್ಷನ್ ಗಿಂಕ್ಷನ್ ಆದ್ರೆ ಅವಾಗೂ ಟೈಮ್ ಇರಲ್ಲ ರೀ. ಅದು ನಮ್ಗೆ ಏನಾರ ಕೆಲಸ ಇರತ್ತವು. ಹೆಚ್ಚಾಗಿ ನಾನು ಅದನ್ನ ಆಕಿಗೆ ನೀ ರೆಡಿ ಆಗಂತ ಹೇಳ್ತೀನಿ. ಆಕೆ ರೆಡಿ ಆಗಿ ಭಾಳ ಇಷ್ಟಪಡಂಗಿಲ್ಲ ರೀ. ಏನು ಮುಗಿದಾಗ ಬಿಡು ನಮ್ದು ಏನೈತೆ ಅನ್ನೋದು.
ನನಗಿಂತ ನಾ ಅಂದರೆ ಡ್ರೆಸ್ ಕೋಡ್ ಅದ್ರ ಬಗ್ಗೆ ನಮ್ಮದು ಅದೇ ಒಳ್ಳೆ ಹೇಳ್ದಂಗೆ ಆಗುತ್ತೆ. ನಂಗೆ ದಿನ ನಮ್ಮ ಲೈಫ್ ಸ್ಟೈಲ್ ಏನೈತಿ ನಂಗೆ ಅದ್ರ ತಕ್ಕಂಗೆ ಮಾತ್ರ ಇರ್ತೀನಿ. ಆಮೇಲೆ ಸಿಚುವೇಶನ್ ಏನೇನು ಇರುತ್ತೆ ಅದ್ರ ತಕ್ಕಂಗೆ ಆಗಿರ್ತೀನಿ, ಇಲ್ಲ ಅಂತಲ್ಲ. ಆದರೆ ಅದು ಬಿಟ್ಟು ಎಲ್ಲದು ಬಿಟ್ಟು ನಮ್ಮ ನಾವ ನೋಡಿಕೊಂಡು ದಿನ ಹಾಕ್ಕೊಂಡು ಏನದು ನೀವು ನೋಡಿದ್ರಂತ ದಿನ ಒಂದೊಂದು ಡ್ರೆಸ್ ಹಾಕ್ಕೊಂಡು ಆ ಥರ ಅದು ನಮ್ಮ ಕಡೆ ಆ ಕೆಪಾಸಿಟಿ ನಮಗಿಲ್ಲ ರೀ. ಆಮೇಲೆ ಆ ಜೀವನ ಆ ಥರ ಇಷ್ಟನೂ ಪಡೋದಿಲ್ಲ. ನಾನು ಹೆಂಗಿರ್ತೇನೆ ಅದನ್ನು ಮಾತ್ರ ಲಾಗ್ ಮಾಡ್ಕೊಂಡು ಹೋಗ್ತೀನಿ. ಆದ್ರೆ ನಂಗೆ ಈ ಬಳೆ ಬಗ್ಗೆ ನಾನು ಹಂಗದೀನಿ ಅಂತ ಹಿಂಗದೀನಿ ಅಂತ ಆ ಥರ ಅದಷ್ಟೇ ಅಲ್ಲ, ಮತ್ತೆ ಬರೇ ಮನೆಗಿದ್ದ ನಾನು ಏನದು ಏನಂತೆ ಓವರ್ ಭಾಳ ಓವರ್ ಮಾಡ್ತೀನಿ ಅಂತ, ಇವ್ರಿಗೆ ಸಹಾಯ ಮಾಡಲ್ಲ ಅಂತ. ಇವ್ರಿಗೆ ಸಹಾಯ ಮಾಡಕ್ಕೆ ನಂಗೆ ಟೈಮ್ ಅಂದರೆ ಎಲ್ಲಿರ್ತೈತಿ ಹೇಳ್ರಿ, ಅವ್ರಿಗೆ ಗೊತ್ತೈತಿ ಅದು. ನಮ್ಮಿಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಾವು ಇಷ್ಟು ಒಂದು ಈ ಹಂತಕ್ಕೆ ಅದೀವಿ ಅಂದ್ರೆ ನಮ್ಮಿಬ್ರ ನಡುವೆ ಆ ಥರ ಅವ್ರು ನನಗೆ ಅಷ್ಟು ಅರ್ಥ ಮಾಡ್ಕೊಂಡಾರ, ನಾ ಅವ್ರಿಗೆ ಅರ್ಥ ಮಾಡ್ಕೊಂಡೆ, ಅವ್ರನ್ನ ನಾನು ಅರ್ಥ ಮಾಡ್ಕೊಂಡೀನಿ ಅಂದಾಗ ಒಂದು ಮನೆ ವಿಷಯವಾಗಿ ಅವ್ರಿಗೆ ಸಂಸಾರ ಚೆಂದಾಗಿ ಹೊಂಟೈತಿ.
ಸಂಸಾರ ಆಗ್ತೈತಿ, ನಮ್ಮ ಜೀವನ ನಡಿತೈತಿ.
ಆವಾಗ ನಾನು ಅವ್ರ ಮೇಲೆ ಡಿಪೆಂಡ್ ಇಲ್ಲ, ಅವ್ರು ನನ್ನ ಮೇಲೆ ಡಿಪೆಂಡ್ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರ ದುಡಿಮೆ ಅವರು ಒಬ್ಬರೇ ಎಷ್ಟೇ ಕಷ್ಟ ಇಲ್ಲ ಅವ್ರು ಮಾಡ್ಕೊಂಡು ಹೋಗಾರ. ಮನ್ಯಾಗ ನನಗೆ ಎಷ್ಟೇ ಕಷ್ಟ ಆಗಲಿ ಇನ್ನೂ ಒಂದೊಂದು ಸರಿ ಅವ್ರು ಬಂದು ನನಗೆ ಹೆಲ್ಪ್ ಮಾಡ್ತಾರೆ. ಅದು ಬಿಟ್ರೆ ನೀನು ಹೋಗಿ ನೀನು ಈ ಥರ ಶೋ ಆಫ್ ಮಾಡ್ತೀನಿ ಅಂತ, ಶೋ ಆಫ್ ಮಾಡ್ತೀನಿ ಅಂತ
ಅಂತೀರಿ ನೀವು ಭಾಳ ಸಲ ಹಂಗಂದ ಆಕೆ ಅಂಗಡಿಗೆ ಬಂದಾಡ್ರಿ. ಎಷ್ಟೋ ಸಲ ನಾ ಬಾಂಡೆ ತೊಳೆದಿರಿ ಅಂತ ಸಂಜೆ ಮುಂದೆ 8:30 ಹಿಂಗೆ ಬಂದ್ ಮಾಡೋ ಟೈಮ್ನೊಳಗೆ ಕರ್ಕೊಂಬಂದಾಳ. ನಾನು ಎಷ್ಟೋ ಸಲ ಬೈದೀನಿ ರೀ. ಆಮೇಲೆ ನಮ್ಮದು ಅದು ರೆಗ್ಯುಲರ್ 24 ತಾಸು ಅಂಗಡಿಯಾಗ ಹೋಟೆಲ್ ಮಾಡ್ತಾರೆ ಅಂತಂದ್ರೆ ನಡಿತೈತಿ ರೀ. ನಮ್ದು ಹಂಗೆ ಅಲ್ಲಲ್ರಿ, ಕ್ಯಾಶಿಯರಾಗಿ ಕುಂದಿರ್ಬೋದು.
ಅಟ್ಲೀಸ್ಟ್ ಅಲ್ಲಿ ಕ್ಯಾಶಿಯರ್ ಆಗಿರೋ ಕುಂದ್ರಬೋದ್ರಿ. ನಮ್ದು ಹಾಗಿಲ್ಲ. ಅದು ನೀವು ಯಾಕೆ ಅರ್ಥ ಮಾಡ್ಕೊಳ್ಳೋದು ಗೊತ್ತಿಲ್ಲ.
ನಮ್ಮದು ಫುಟ್ಪಾತ್ ಮೇಲೆ ಇರೋದು. ಫುಟ್ಪಾತ್ ಮೇಲೆ ಅಂದ್ರೆ ಅದು ತಿನ್ನೋ ಐಟಮ್ ಆದ್ರೆ ನಡಿತೈತಿ. ನಮ್ಮದು ಚಾ ಚಾದು ಸಿಗರೇಟ್ ಗುಟ್ಕಾ. ಆಮೇಲೆ ನಮ್ಮ ಸ್ವಲ್ಪ ಸ್ಲಮ್ ಒಳಗೆ ಅದ ರೀ ಅಂಗಡಿ. ಕೆಟ್ಟ ಕೆಟ್ಟ ಭಾಷೆಗಳು, ಯಾವ ಟೈಮ್ದಾಗ ಯಾವ ಥರ ಜನ ಬರ್ತಾರೆ ಹೇಳೋಕ್ಕಾಗಂಗಿಲ್ಲ. ನಮ್ಮ ಕಡೆ ಟೈಮ್ ಪಾಸ್ ಮಾಡೋಕೆ ಜಾಸ್ತಿ ಬರ್ತಾರೆ.
ಮೇನಾಗಿ ಅಲ್ಲಿ ಹೆಣ್ಣು ಮಕ್ಳು ಎಲ್ಲ ರೀತಿಯಿಂದ ಗಿರಾಕಿ ಇರಲ್ಲ ನಮ್ಮ ಅಂಗಡಿಯಾಗ, ಓನ್ಲಿ ಜೆಂಟ್ಸ್ ಇರ್ತಾರೆ.
ನಮ್ಮ ಕಡೆ 90% ಹೆಣ್ಮಕ್ಳೇ ಬರ್ತಾರೆ. ಗಂಡು ಮಕ್ಳು ಸಾರಿ 90% ಗಂಡು ಮಕ್ಳೇ ಬರ್ತಾರೆ.
ಗಂಡು ಮಕ್ಳು ಹೆಣ್ಮಕ್ಳು ಎಲ್ಲಿ ಒಂದು ಹುಳನೇ ಹೆಣ್ಮಕ್ಳು ಇರಲ್ಲ ರೀ ಅಲ್ಲಿ. ಮತ್ತು ಇನ್ನು ನಾನೇ ಇವ್ರ ಕಾಟಕ್ಕೆ ಒಂದೊಂದು ಸಲ ಹೋಗಿ ಕೂತಿರ್ತೀನಿ. ಅದು ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ ಅಲ್ಲಿ. ಈ ಊರಿಗೆ ಸತಿ ಹೇಳ್ತಿರ್ತಾರಂತೆ, ಯಾಕೆ ಕರೆಸ್ತೀವೋ ಇನ್ನೇರ್ದಂಗೆ ಯಾಕಾರ ಬರ್ತಾರೆ ಅಲ್ಲಿ ಅಂತೇಳಿ. ಆ ಥರ ಹಂಗಿರುತ್ತೆ. ಅದು ನಮ್ಗೆ ಗೊತ್ತಿರ್ತೈತಿ, ನಮ್ಮ ಪರ್ಸ್ನಲ್. ನಮ್ಗೆ ಯೂಟ್ಯೂಬು ಹೊರತು ಒಂದು ಸಪ್ರೇಟ್ ಜೀವನ ಐತಿ. ಅದನ್ನು ಪ್ರತಿಯೊಂದನ್ನು ಹೇಳ್ಕೊಳೋದು ಕಷ್ಟ ಆಗುತ್ತೆ, ಆದರೂ ಅರ್ಥ ಮಾಡ್ಕೋತೀರಿ ಅಂತ ಹೇಳಕತ್ತೀನಿ. ಪಾಪ ಅಲ್ಲಿ ಎಷ್ಟು ನೀನು ಬರೀ ಇಷ್ಟು ಶೋ ಮಾಡ್ಕೊತ ಅಡ್ಡಾಡು, ಯೂಟ್ಯೂಬ್ ಮಾಡ್ಕೊತ ಅಡ್ಡಾಡು, ವೀಡಿಯೋ ಮಾಡ್ಕೊತ ಅಂಥೇಳಿ. ಅದರಿಂದ ನಾನು ಮನ್ಯಾಗ ಎಷ್ಟು ಕೆಲಸ ಮಾಡ್ತೀನಿ ಅದು ನನಗೆ ಮಾತ್ರ ಗೊತ್ತಿರುತ್ತೆ. ಆದ್ರೆ ಡ್ರೆಸ್ ಕೋಡ್ ಬಗ್ಗೆ, ನಾವು ಇರೋ ನಮ್ಮ ಏನದು ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಇನ್ನು ನೆಕ್ಸ್ಟ್ ಇನ್ನೊಂದು ಇದೊಂದು ಭಾಳ ಅಂದ್ರೆ ಭಾಳ ಮನ್ಸಿಗೆ ನೋವು ಕೊಡುತ್ತಾ ಈ ಕಮೆಂಟ್ ಮಾತ್ರ.
ಮತ್ತು ಅದು ಮನೆ ಬಗ್ಗೆ ರೀ. ಏನು ಮನೆ, ನಮ್ಮ ಸ್ವಂತ ಮನೆ, ನಮ್ಮ ಸ್ವಂತ ಮನೆ ಅಂತೇಳಿ ನೀವು ಮೊದಲು ಯಾರಿಗೆ ಮನೆ ಇಲ್ಲ ನೋಡ್ರಿ, ಸ್ವಂತ ಮನೆ ಮಾಡ್ಕೋರಿ, ಆಮೇಲೆ ನಮಗೆ ಹೇಳ್ರಿ, ಗೊತ್ತಾಗ್ತೈತಿ ಸ್ವಂತ ಮನೆ ಅನ್ನೋದು ಏನು ಅಂತೇಳಿ. ಯಾಕಂದ್ರೆ ನಮ್ಮ
ಸುತ್ತ ನಾಲ್ಕು ಗೋಡೆ ಕಟ್ಟು ಒಂದು ಮೇಲೆ ಒಂದು ಸೂರು ಮಾಡ್ಕೊರಿ, ಗೊತ್ತಾಗತ್ತೆ. ಒಂದು ಪುಟ್ಟದೋ ದೊಡ್ಡದೋ ಅರಮನಿನೋ ಏನೋ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ.
ಆಮೇಲೆ ಅದ್ರಾಗ ಮೊನ್ನೆ ಒಬ್ರು ನಮ್ಮ ರಿಲೇಷನ್ ರೀ, ನಮ್ಗೆ ಗೊತ್ತಿದ್ದವ್ರು ಹೇಳ್ಯಾರ, ಆಕೇನು ಹೇಳೋರಿಲ್ಲ ಕೇಳಿಲ್ಲ, ಅದನ್ನ ಯೂಟ್ಯೂಬ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಅಡ್ಡಾಕೊಂತಾಳ, ಬರೀ ಮನೆ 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 ಅಂತೇಳಿ ಅಂತಾರಂತೆ. ಅದೇನು ಇವೆಲ್ಲ ಹಾಕೊಳಂಗಿಲ್ಲ, ಅದು ಮಾಡಂಗಿಲ್ಲ ಇದು ಮಾಡಂಗಿಲ್ಲ ಅಂತ. ಆಮೇಲೆ ಅದೇನು ಮನೆ ಏನು ಎರಡು ರೂಮ್ ಜಗಕ್ಕೆ ಏನಂದ್ರೆ ಕಾಲು ಚಾಚ್ತಾರೆ ಗೋಡೆ ಹತ್ತಾವು ಅಂತ ಹೀಗೆಲ್ಲ ರಿಲೇಷನ್ ಒಳಗೆ ಮಾತಾಡೋದಾಗ ಭಾಳ
ನೀವು ಅಂತಿಂಥವ್ರು ಇದ್ದೀರಿ ಮೋಸ್ಟ್ಲಿ. ಎರಡು ಕಾಲು ಚಾಚಿದ ಮನೆ ತುಂಬ ಅಂತದ್ದು ನಮ್ಗೆ ನಮ್ಮ ಕುಟುಂಬಕ್ಕೆ ನಮ್ಗೆ ಸರಿ ಹೋಗೋಂಥದ್ದು ನಾವು ಮಾಡ್ಕೊಂಡೇವಿ, ನಮ್ಮ ಬಜೆಟ್ ತಕ್ಕಂಗೆ ನಾವು ಮಾಡೀವಿ.
ಹಂಗೆ ಮಾತಾಡೋದು ಮೊದ್ಲು ನಿಮ್ಮ ಮನೆ ಗೋಡೆ ಬಿರುಕು ಬಿಟ್ಟವು, ಅದಕ್ಕೆ ಒಂದು ಇಟ್ಟು ರಾಡಿ ಹೊಕ್ಕೋರಿ, ಗೋಡೆ ಮತ್ಕೋರಿ, ಆಮೇಲೆ ನಮ್ಗೆ ಹೇಳಕ್ಕಂತಾರೆ. ಕುಂತು ಹೇಳಕ್ಕೆ ಭಾಳ ಚಂದ ಐತಿ, ಮಾಡ್ಕೊಂಡು ನೋಡಿರಿ. ಅದು ಸಿಟಿ ಒಳಗೆ ಜಸ್ಟ್ ಒಂದು ಲೀಜಿ ಮನೆ ಹಾಕೊಂಡು ನೋಡ್ರಿ, ಗೊತ್ತಾಗ್ತೈತಿ ನಿಮ್ಗೆ. ಆಮೇಲೆ ನಿಮ್ಮ ಮನೆ ಏನು ಅದಾವಲ್ರಿ, ನಿಮ್ಮ ಮನೆಗೆ ಒಂದ್ಸಲ ಪೂರ್ತಿ ಬಣ್ಣ ಸುಣ್ಣ ಹಚ್ಕೋರಿ, ಖರ್ಚು ಮಾಡಿರಿ, ಅವಾಗ ನಿಮ್ಗೆ ಅರ್ಥ ಆಗ್ತೈತಿ ನಮ್ಮ ಸ್ವಂತ ಮನೆಯಿಂದ ಸ್ವಂತ ಮಾಡೋದು ಎಷ್ಟು, ಸ್ವಂತ ಮನೆ ಮಾಡ್ಕೊಂಡು ಎಷ್ಟು ಕಷ್ಟ ಐತಿ. ಅದು ನಾವು ಸಿಟಿ ಮೇಲೆ.
ಹಳ್ಳ್ಯಾಗ ಇದ್ಕೊಂಡು ಒಂದು ಏನೋ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತೈತಿ. ಸಿಟಿ ಒಳಗೆ ಬಂದು ಒಂದು ಒಂದು ಚಾ ಅಂಗಡಿ ಮೇಲೆ ದುಡ್ದು ಇಷ್ಟೆಲ್ಲ ಮಾಡ್ಕೊಂಡು ಹಿಂಗೆಲ್ಲ ಬದುಕ್ತೀವಿ ಅಂದಾಗ ನಿಜ ಹೇಳ್ತೀನಿ, ನಾನು ನೆಗೆಟಿವ್ ಆಗಿ ಮಾತಾಡೋದನ್ನ ಜಾಸ್ತಿ ಮನ್ಸಿಗೆ ತೊಗೊಳಲ್ಲ. ಒಂದನೇದಾಗಿ ಜಾಸ್ತಿ ನಮ್ಗೆ ಇಷ್ಟಪಡೋರು ಜಾಸ್ತಿ ಜನ ಅದೀರಿ.
ಆದರೂ ಮಿತಿ ಮೀರಿದಾಗ
ನೀವು ಗ್ರೇಟ್, ನೀವು ಗ್ರೇಟ್, ಈ ಥರ ಲವ್ ಮ್ಯಾರೇಜ್ ಆಗಿ ಒಂದು ಫ್ಯಾಮ್ಲಿ.
ಅಂಥ ಕಮೆಂಟ್ಸ್ ಭಾಳ ಅದಾರ ನೋಡಿ ಎಷ್ಟು ಖುಷಿ ಆಗ್ತಿರ್ತದೆ ನಮ್ಗೆ.
ಅವು ನೋಡಿ ಇವನ್ನೆಲ್ಲ ಮರಿತೀನಿ, ಖರೆ ಮರಿತೀನಿ ರೀ ನಾ. ಎಷ್ಟೋ ಸರಿ ಅಂದ್ರೆ ಸುಮಾರು ಸರಿ ಬರ್ತವೆ ಈ ಥರ ಕಮೆಂಟ್, ನಾ ಮರ್ತು ಬಿಡ್ತೀನಿ, ಹೋಗ್ಲಿ ಬಿಡು, ಇಷ್ಟು ಸಪೋರ್ಟ್ ಮಾಡಿರೋದಲ್ಲ ಅಂತ ಖುಷಿ ಪಡ್ತೀನಿ. ಅದು ಇತಿ ಮಿತಿ ನಮ್ಮ ವೈಯಕ್ತಿಕ ವಿಚಾರವಾಗಿ ಬರ್ತಾವಲ್ಲ, ನಂಗೆ ಅವಾಗ ಭಾಳ ಅಂದ್ರೆ ಭಾಳ ಕೆಟ್ಟ ಸಿಟ್ಟು ಬರ್ತೈತಿ. ಇವ್ರಿಗೆ ನಿಮಗೆಲ್ಲ ಅಂಥವ್ರಿಗೆ ಯಾಕೆ ಹೊಟ್ಟೆ ಉರಿ ಇಷ್ಟ ಅಂತ ಗೊತ್ತಾಗಲ್ಲ.
ಆಲ್ಮೋಸ್ಟ್ ಗೊತ್ತಿದ್ದಾರ ಮಾಡ್ತಿರ್ತಾರೆ ಅವನ್ನ.
ನಾವಿಬ್ರು ಗಂಡ ಹೆಂಡ್ತಿ, ನನ್ನ ಗಂಡನ ಪರ್ಮಿಷನ್ ಮೇಲೆ ನಾನು ಮನೆ ಕೂತು ವೀಡಿಯೋ ಮಾಡಾಕತ್ತೀನಿ. ಅದಕ್ಕೂ ಮಾತಾಡೋದನ್ನು ಕೇಳಿ ನಾನು. ಏನದು ಈ ಥರ ಮಾಡಿಕೊಂಡು ಅಂತ ಕೆಟ್ಟದಾಗಿ ಒಂದು ಚೀಪಾಗಿ ಮಾತಾಡೋದು ನನ್ನ ಕಿವಿ ಬಿದ್ದೈತಿ ಎಷ್ಟೊಂದು.
ಆಮೇಲೆ ಹೇಳೋರಿಲ್ಲ ಕೇಳ್ಯಾರ ಅಂತೇಳಿ ನಾನು ಬಟ್ಟೆ ಉಚ್ಕೊಂಡು ಕುಣಿಯಾಕತ್ತಿಲ್ಲ ರೀ, ಮಾಡ್ಲಾರ್ದು ಮಾಡಾಕತ್ತಿಲ್ಲ.
ಹಾಂ,
ನಾಲ್ಕು ಮಂದಿ ಇಷ್ಟಪಡೋದು ಮಾಡಾಕತ್ತೀವಿ. ನಮ್ಮ ಜೀವನ ಲೈಫ್ ಸ್ಟೈಲ್ನ ತೋರ್ಸಾಕತ್ತೀವಿ ಮಂದಿ, ನೀವು ಹಿಂಗೆ ಮಾಡ್ಕೋರಿ. ಎಷ್ಟೋ ಜನ ಲವ್ ಮ್ಯಾರೇಜ್ ಆಗಿ, ಎಷ್ಟೋ ನನ್ನ ಕ್ಲಾಸ್ಮೇಟ್ ಅದನ್ನ ಹೇಳಂಗಿಲ್ಲ, ಎಷ್ಟೋ ಸಲ ಹೇಳೀನಿ, ಲವ್ ಮ್ಯಾರೇಜ್ ಆಗಿ ಮತ್ತು ಅವರು ಡೈವರ್ಸ್ ಆಗಿ ಏನೇನೇನೋ ಆಗಿರ್ತವೆ. ಆದ್ರೆ ನಾವು ಕಷ್ಟಪಟ್ಟು ಇಬ್ಬರು ದುಡ್ಡು ಮಾಡ್ಕೊಳಕತ್ತೀವಿ, ಅದನ್ನು ಇಷ್ಟಪಡೋದು ನೀವು ನಮ್ಮಂಗೆ ಬದುಕೋದು ಕಲೀರಿ. ನಮ್ಮಂಗೆ ಆಗ್ಲಿಕ್ಕಂದ್ರೆ ನಮ್ಗಿಂತ ಚಂದ ಬದುಕ್ರಿ ಅಂತ ನಿಮ್ಗೆ ನಾ ಕೇಳ್ಕೊತೀನಿ. ಆದ್ರೆ ಈ ಥರ ನಮ್ಮ ನೋವಾಗಂಗೆ ಮೆಸೇಜ್ ಮಾಡೋಕೆ ಹೋಗ್ಬೇಡ್ರಿ, ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಹೌದ್ರಿ, ನಮ್ಮ ಮನೆ ಸಣ್ಣದ ಐತಿ, ಒಪ್ಕೊತೀನಿ, ನೀವು ಮಾಡ್ಕೋರಿ, ನಿಮ್ಗೆ ಗೊತ್ತಾಗ್ತೈತಿ. ಇಷ್ಟ ಹೇಳ್ತೀನಿ, ಹೇಳಿದ್ರೆ ಭಾಳ ವಿಡಿಯೋ ಲೆಂದಿ ಆಗ್ತೈತಿ. ಇವು ಭಾಳ ನಮ್ಮ ಮನಸ್ಸಿನಾಗ ಇದ್ರು, ಆದರೆ ಎಷ್ಟಂತ ಎಷ್ಟೋ ಕಂಟ್ರೋಲ್ ಮಾಡ್ಕೊಂತ ಒಂದ್ಸಲ ಇತಿ ಮಿತಿ ಮೀರಿದಾಗ ಹಿಂಗೆ ಹೇಳ್ಬೇಕಾಗ್ತೈತಿ, ಮನ್ಸಿನ ಮಾತು ಬರ್ತಾವೆ ಹೊರಗೆ ಅವು. ಯಾಕಂದ್ರೆ ದಿನ ಏನು ಹೇಳ್ಕೊಂಡು ಕುಂದ್ರಕ್ಕೆ ಆಗೋದಿಲ್ಲ. ನೀವು ಭಾಳ ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡ ಅಂತೀರಿ.
ಅವ್ನು ಬಿಟ್ಟು ಬಿಡ್ರಿ ಅಂತ ಹೇಳ್ತೀರಿ.
ಕೆಲವೊಂದನ್ನ ಭಾಳ ಮನ್ಸಿಗೆ ಹತ್ತವ್ರು, ಅದು ಗೊತ್ತಿದ್ದವರು ಮಾಡಿದವರು ಗೊತ್ತು, ಯಾರೋ ಮಾಡ್ಯಾರ ಅಂದ್ರಲ್ಲ, ನಮ್ಗೆ ಗೊತ್ತಿದ್ದವ್ರು ಮಾಡಿದಾಗ ಭಾಳ ನೋವು ಆಗ್ತೈತೆ ರೀ, ಅದು ಭಾಳ ಬೇಜಾರಾಗ್ತೈತೆ ನಮಗೆ.
ಇವತ್ತಿನ ವಿಡಿಯೋ ಇಷ್ಟ. ಮತ್ತು ಮುಂದಿನ ಬ್ಲಾಗ್ನಾಗ ಸಿಗ್ತೀನಂತ. Thanks for watching. ನಮಸ್ಕಾರ.